ಚಾರ್ಮಾಡಿ ಘಾಟ್ನಲ್ಲಿ ಕೆಟ್ಟು ನಿಂತ ಎರಡು ಕೆಎಸ್ಆರ್ಟಿಸಿ ಬಸ್ಸುಗಳು. ಚಾರ್ಮಾಡಿ ಘಾಟ್ನ ಅಣ್ಣಪ್ಪ ಸ್ವಾಮಿ ದೇವಾಲಯದ ಬಳಿ ಘಟನೆ. ಬಸ್ಸುಗಳಿಂದಾಗಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್. ಬೆಳಗ್ಗೆಯಿಂದಲೂ ನಿಂತಲ್ಲೇ ನಿಂತಿರುವ ನೂರಾರು ವಾಹನಗಳು. ಮಳೆಯಲ್ಲಿ ಸಿಲುಕಿ ಪ್ರವಾಸಿಗರ, ಪ್ರಯಾಣಿಕರ ಪರದಾಟ. ಟ್ರಾಫಿಕ್ ನಡುವೆ ಸಿಲುಕಿಕೊಂಡಿರುವ ಆಂಬ್ಯುಲೆನ್ಸ್. ಮಂಗಳೂರಿಗೆ ಹೋಗ್ತಿದ್ದ ರೋಗಿ ಪರದಾಟ. ಟ್ರಾಫಿಕ್ ಕ್ಲಿಯರ್ ಮಾಡಲು ಬಣಕಲ್, ಮೂಡಿಗೆರೆ ಪೊಲೀಸರು ಹರಸಾಹಸ. ಚಿಕ್ಕಮಗಳೂರು ಮಂಗಳೂರು ಸಂಪರ್ಕ ಕಲ್ಪಿಸುವ ಚಾರ್ಮಾಡಿ ಘಾಟ್.
ರೇಸ್ ಆಗ್ತಿಲ್ಲ.
ಯಾಕಂದ್ರೆ ಜನ ಇಳಿಸಿದ್ರೆ ನಾವು ತಳ್ತೇವೆ ಬೇಕಾದ್ರೆ. ಸೈಡ್ ಮಾಡಿದ್ರೆ ಗಾಡಿ ಫುಲ್ ಜಾಮ್ ಆಗಿದೆ.
ಚಿಕ್ಕಮಗಳೂರು ಮಂಗಳೂರು ಸಂಪರ್ಕ ಕಲ್ಪಿಸುವ ಚಾರ್ಮಾಡಿ ಘಾಟ್ನ ದೃಶ್ಯಗಳನ್ನು ನೀವೀಗ ನೋಡ್ತಾ ಇದ್ದೀರಾ. ಮಳೆಗಾಲ ಶುರುವಾಯಿತು ಅಂದರೆ ಈ ಚಾರ್ಮಾಡಿ ಘಾಟ್ನಲ್ಲಿ ಒಂದಲ್ಲ ಒಂದು ಸಮಸ್ಯೆ ಎದುರಾಗ್ತಾನೆ ಇರುತ್ತೆ. ಈಗ ಯಾವ ರೀತಿ ಚಾರ್ಮಾಡಿ ಘಾಟ್ನಲ್ಲಿ ವಾಹನಗಳು ಸಾಲುಗಟ್ಟಿ ನಿಂತಿವೆ ನೋಡಿ. ಇದಕ್ಕೆ ಕಾರಣ ಎರಡು KSRTC ಬಸ್ಸುಗಳು. ಚಾರ್ಮಾಡಿ ಘಾಟ್ನಲ್ಲಿ ಎರಡು KSRTC ಬಸ್ಸುಗಳು ಕೆಟ್ಟು ನಿಂತಲ್ಲೇ ನಿಂತಿವೆ. ಚಾರ್ಮಾಡಿ ಘಾಟ್ನ ಅಣ್ಣಪ್ಪ ದೇವಸ್ಥಾನದ ಬಳಿ ಈ ಬಸ್ಸುಗಳು ಕೆಟ್ಟು ನಿಂತಿರುವಂಥದ್ದು. ಈ ಬಸ್ಗಳಿಂದಾಗಿ ಬೆಳಗ್ಗೆಯಿಂದಲೂ ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತಲ್ಲೇ ನಿಂತಿವೆ. ಹೀಗಾಗಿ ಒಂದು ಕಡೆ ಮಳೆ, ಇನ್ನೊಂದು ಕಡೆ ಬಸ್ಸುಗಳು ಕೆಟ್ಟು ನಿಂತಿರೋದ್ರಿಂದ ಪ್ರಯಾಣಿಕರ ಪರದಾಟ ಹೇಳತೀರದ್ದಾಗಿದೆ. ಅಲ್ಲದೆ ಈ ಟೈಮಲ್ಲೇ ಆಂಬ್ಯುಲೆನ್ಸ್ ಕೂಡ ಒಂದು ಸಿಕ್ಕಾಕೊಂಡಿದೆ. ಆಂಬ್ಯುಲೆನ್ಸ್ನಲ್ಲಿ ರೋಗಿಯೊಬ್ಬರನ್ನ ಮಂಗಳೂರಿಗೆ ಕರ್ಕೊಂಡು ಹೋಗ್ತಿದ್ರು. ಆದರೆ ಕಿಲೋಮೀಟರ್ ಗಟ್ಟಲೆ ವಾಹನಗಳು ಟ್ರಾಫಿಕ್ ಜಾಮ್ನಲ್ಲಿ ಸಿಕ್ಕಾಕೊಂಡಿರೋದ್ರಿಂದ ರೋಗಿ ಹಾಗೆ ಅವರ ಸಂಬಂಧಿಕರು ಏನು ಮಾಡಬೇಕು ಅಂತ ತೊಂದರೆಗೊಳಗಾಗಿದ್ದಾರೆ. ಈ ಮಾಹಿತಿಯನ್ನು ಪಡೆದ ಕೂಡಲೇ ಬಣಕಲ್ ಹಾಗೆ ಮೂಡಿಗೆರೆ ಪೊಲೀಸರು ಟ್ರಾಫಿಕ್ ಕ್ಲಿಯರ್ ಮಾಡಲು ಹರಸಾಹಸ ಪಡ್ತಿದ್ದಾರೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.